ಕೊನೆ ಕೇಳೋಕೆ ಭಕ್ತರು ಕುಂತಿರ್ತಾರೆ ಆದ್ರೆ ಬಸ್ಸನ್ನು ನೋಡ್ರ ಆಶೀರ್ವಚನ ಆತಪ್ಪ ಮತ್ತೆ ಗುರುಗಳ ಆಶೀರ್ವಚನ ಅವಶ್ಯಕತೆ ಇರಲ್ಲ ಅಂತ ಅನ್ಕೊಂಡಿದ್ದೀರಿ ಕಾರಣ ಅಂತಂದರೆ ನೋಡ್ರ ಅಂತಂದ್ರೆ ಕೇವಲ ಒಬ್ಬ ರಾಜಕಾರಣಿ ಅಷ್ಟೇ ಅಲ್ಲ ನೋಡ್ರ ಅಂತಂದ್ರೆ ಕೇವಲ ಒಬ್ಬ ಹಿಂದೂ ಬ್ರ್ಯಾಂಡ್ ಮಾತ್ರ ಅಲ್ಲ ಬಸ್ಸನ್ನು ನೋಡ್ರ ಅಂತಂದರೆ ಕೇವಲ ಹೋರಾಟಗಾರ ಮಾತ್ರ ಅಲ್ಲ ಬಸ್ಸನ್ನು ನೋಡ್ರ ಅಂತಂದ್ರೆ ಒಂದು ಭಕ್ತಿವಂತ ಅನ್ನುವಂಥದ್ದನ್ನು ಇವತ್ತು ಇಪ್ಪತ್ತು ಸಾವಿರ ಸಂಖ್ಯೆಯಲ್ಲಿ ನೀವೆಲ್ಲರೂ ತೋರಿಸ್ಕೊಡೋದ್ರ ಮೂಲಕವಾಗಿ ಅವ್ರ ಜೊತೆ ನಾವು ವಿಧಿವೆ ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸುವಂಥ ಕೆಲಸವನ್ನು ತಾವೆಲ್ಲದು ಸಹ ಮಾಡಿದಿರಿ ಅವರಲ್ಲಿ ಬಸವಣ್ಣವರ ಭಕ್ತಿ ಇದೆ ಶಿವಾಜಿ ಮಹಾರಾಜರ ಹಿಂದುತ್ವದ ಶಕ್ತಿ ಇದೆ ಚೆನ್ನಮ್ಮರಾಯಣನ ಸ್ವಾತಂತ್ರ್ಯದ ಪ್ರೇಮ ಇದೆ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮಂಥ ಕೋಟ್ಯಾಂತರ ಅಭಿಮಾನಿಗಳ ದಿಶಕ್ತಿ ನಮ್ಮ ಬಸವನಗೌಡವ್ರಿಗೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರವಾಗಿಯೇ ಬಹುತೇಕ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಬಸವ ಜಯಂತಿಯಾಗಿದೆ ಬಹುತೇಕ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸ್ವೇಚ್ಛಿಂದ ಜನ ಬಂದಷ್ಟು ಬಸವ ಜಯಂತಿ ಬಹುತೇಕ ಕರ್ನಾಟಕದಲ್ಲಿ ಯಾವ ಊರಲ್ಲಿ ಆಗಿಲ್ಲ ಏನೋ ಅಂತ ಮಾತನ್ನು ಈ ಸಂದರ್ಭಕ್ಕೆ ಇಚ್ಛೆ ಪಡ್ತೀನಿ ನಮ್ಮ ನಂದು ಗಡಿಗೆ ಅವರು ಅಭಿಮಾನ ಅಂತಂದರೆ ಕೇವಲ ಬಹಿರಂಗ ತೋರಿಸುವಂಥ ಅಲ್ಲ ಗೌಡ್ರು ಹೆಂಗೆ ಸಂಘಟನೆ ಮಾಡಿ ಜನರನ್ನು ಸಂಘಟನೆ ಮಾಡು ಅಂಥದ್ದು ನಾನು ಸಂಘಟನೆ ಮಾಡಿ ನಿಜವಾದ ಅಭಿಮಾನಿ ಆಗ್ಬೇಕು ಅಂತ ಹೊತ್ತು ವಿಶ್ವಗುರು ಬಸವಣ್ಣವರ ಜಯಂತಿಯನ್ನು ಆಚರಣೆ ಮಾಡಿ ನಂದು ಗಡಿಗೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇಷ್ಟೊಂದು ಅದ್ದೂರಿಯಾಗಿರ್ತಕ್ಕಂಥ ಬಸವ ಜಯಂತಿನ ಆಚರಣೆ ಮಾಡೋದ್ರ ಮೂಲಕವಾಗಿ ಸರ್ಕಾರದ ಬಸವ ಜಯಂತಿ ಮಾಡೋ ದೊಡ್ಡ ಮಾತಲ್ಲ ಆದರೆ ಜನರು ಬಸವ ಜಯಂತಿ ಮಾಡೋದಿದೆಯಲ್ಲ ಅದು ಭಾಳ ದೊಡ್ಡ ಮಾತು ವಿಜಯಪುರ ಜನ ಇವತ್ತು ತೋರಿಸ್ಕೊಟ್ಟಿದ್ದೀರಿ ಎನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಬೆಳಗ್ಗೆ ನಾನು ಭಾರತ ಸರ್ಕಾರದ ಪರವಾಗಿ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ ದೆಹಲಿಗೆ ಬಹುತೇಕ ಸನ್ಮಾನ್ಯ ಬಸವನಪಾಟು ಯತ್ನಾಳ್ ಅವರ ಕೇಂದ್ರದ ರೈಲ್ವೆ ಸಚಿವರು ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಬ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಸವಣ್ಣರ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿದ್ದು ಎರಡು ಸಾವಿರದ ಮೂರನೇ ಹೆಸರಿ ಅವತ್ತು ಗೌಡರು ಬಸವಣ್ಣರ ಮೂರ್ತಿಯ ಉದ್ಘಾಟನೆಗೆ ಅವರ ಒಂದು ದೊಡ್ಡ ಪ್ರಯತ್ನ ಕಾರಣವಾಗಿತ್ತು ಅದೇ ಬಸವಣ್ಣ ಹೆಸರಲ್ಲಿ ಬಸವ ರೈಲನ್ನೇ ಬಿಡುಗಡೆ ಮಾಡಿದರು ಈ ಬಸವೇಶ್ವರ ವೃತ್ತವನ್ನು ಅಭಿವೃದ್ಧಿಪಡಿಸೋ ಜವಾಬ್ದಾರಿ ಅವ್ರು ಹೊಂದಿದ್ರು ಹಾಗಾಗಿ ಇತ್ತೀಚೆಗೆ ಭಾಳ ಜನ ಬಸ್ಸಿನೋಡ್ರ ಬಗ್ಗೆ ಬಸವಣ್ಣವ್ರ ಬಗ್ಗೆ ಆಗ ಹೇಳಿದ ಈಗ ವಿನಾ ಕಾರಣ ವಿನಾಕಾರಣ ಅವ್ರ ವ್ಯಕ್ತಿತ್ವ ಕುಗ್ಗಿಸುವ ಕೆಲಸ ಮಾಡ್ತಾರೆ ನೀವು ಬಸವಣ್ಣವ್ರ ಹೆಸರನ್ನ ಬಾಯಾಗಿ ಹೇಳ್ತೀರಿ ಆದರೆ ಬಸವಣ್ಣ ಅವರ ಭಕ್ತಿಯನ್ನು ಹೃದಯ ಇಟ್ಕೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿ ನಮ್ಮ ಯತ್ನಗೌಡನದನ್ನು ಯಾರು ಸಹ ಮರಿಬಾರದು ಎನ್ನುವಂಥ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಆ ಒಳಗೆ ಇವತ್ತು ಇಪ್ಪತ್ತ ಎರಡು ವರ್ಷಗಳ ನಂತರದಲ್ಲಿ ಯಾವ ಸರ್ಕಾರಗಳು ಸಹ ಬಸವ ಜಯಂತಿಯನ್ನು ದೆಹಲಿಯ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಮಾಡಲಿಲ್ಲ ಆದರೆ ಬಸವ ಜಯಂತಿಯನ್ನು ಮೊಟ್ಟ ಮೊದಲ ಬಾರಿಗೆ ಆಚರಣೆ ಮಾಡಿದ ಕೀರ್ತಿ ಇವತ್ತಿನ ಭಾರತ ಸರ್ಕಾರಕ್ಕೆ ಸಲ್ಲುತ್ತೆನ್ನುವಂಥ ಮಾತು ಹೇಳ್ತಾ ಅಂಥ ಒಂದು ಕಾರ್ಯಕ್ರಮಕ್ಕೆ ಹೋದಂಥ ಸಂದರ್ಭದಲ್ಲಿ ಬಹುತೇಕ ನಾಲ್ಕು ಜನ ನಾಲ್ಕು ಜನ ಕೇಂದ್ರ ಸಚಿವರು ಭಾಗವಹಿಸಿದ್ರು ಏಳೆಂಟು ಜನ ಲೋಕಸಭಾ ಸದಸ್ಯರು ಭಾಗವಹಿಸಿದ್ರು ಭಾಗವಹಿಸಿದ ಬಂದಂಥ ಪ್ರತಿಯೊಬ್ಬರು ನನ್ನ ಹತ್ರ ಬಂದು ಭೇಟಿಯಾದಂಥವ್ರು ನನಗೆ ಕಿವ್ಯಾಗ್ ಹೇಳ್ತಿದ್ರು ಅಪ್ಪ ಅವರೇ ಒಟ್ಟಾರೆ ಬಸ್ನೋಡ್ರೆ ಬಿಟ್ಕೊಡಕ್ಕೆ ಹೋಗಬೇಡ್ರಿ ಬಸ್ನಗೋಡ್ರು ಇದ್ರೆ ನಾವೇನಾದರೂ ಮುಂದೆ ಮತ್ತೆ ಬರಲಿಕ್ಕೆ ಸಾಧ್ಯ ಐತಿ ಬಸ್ ನೋಡಿದ್ರು ಮಾತ್ರ ಈ ಕರ್ನಾಟಕದಲ್ಲಿ ನಮ್ಮ ಪಕ್ಷ ಬರಲಿಕ್ಕೆ ಸಾಧ್ಯ ಐತಿ ಬಸ್ ನೋಡೋ ಆದಷ್ಟು ಬೇಗ ನಾವೆಲ್ಲ ಕರ್ಕೊಂಬರ್ತೀವಿ ಬಸ್ ನೋಡಿದ್ವಿ ನೀವು ಯಾವ ಕಣಕ್ಕೆ ಕೊಡಕ್ಕೆ ಹೋಗ್ಬಿಟ್ಟು ಬಸ್ ನೋಡ್ತಿತ್ತು ನಾವಿದ್ದೀವಿ ಎನ್ನುವಂಥ ಮಾತನ್ನು ಅಲ್ಲಿ ಬಂದಂತರ ಪ್ರತಿಯೊಬ್ಬರು ಹೇಳುವಂಥದ್ದನ್ನು ಕಂಡಾಗ ದೆಹಲಿಗೂ ಬಸ್ ನೋಡೋದಾರಲ್ಲಪ್ಪ ಎಲ್ಲದ್ರೆ ಪಾರ್ಲಿಮೆಂಟಲ್ಲಿ ಬಸ್ ನೋಡಿದ್ದಾರೆ ಎನ್ನುವಂಥದ್ದನ್ನು ಇವತ್ತು ಕಂಡು ನನಗೆ ಮತ್ತಷ್ಟು ಒಂದು ಅಂಡೆ ಹಾಲು ಕೊಡೋಷ್ಟು ಸಂತೋಷವಾಯಿತು ಆ ಹಿನ್ನೆಲೆ ಒಳಗೆ ವಿಶ್ವಗುರು ಬಸವಣ್ಣ ಜಯಂತಿಯನ್ನು ಇವತ್ತಿನ ನಂದು ಗಡಿಗೆ ಅವರು ಈ ರೀತಿಯಾಗಿರ್ತಕ್ಕಂಥ ದೊಡ್ಡ ಯುವಶಕ್ತಿಯನ್ನು ಕೂಡಿ ಸಂಘಟನೆ ಮಾಡಿದ್ದಾರೆ ಈ ಸಂಘಟನೆ ನಿರಂತರವಾಗಿರ್ತಕ್ಕಂಥ ಪ್ರಯತ್ನಕ್ಕೆ ಹಾದಿ ಆಗಲಿ ಏನು ನಾವೆಲ್ಲರೂ ಬಸವನೋಡಿರ ಅಭಿಮಾನವನ್ನು ಬಸವನೋಡಿ ನೈತಿಕ ಬಲವನ್ನು ಕೊಡಲಿಕ್ಕೋಸ್ಕರ ಯಾಕೆ ನಾವೆಲ್ಲ ನೈತಿಕ ಬಲ ಕೊಟ್ಟಪ್ಪ ಅಂದರೆ ಅವರು ಜನರು ಪರವಾಗಿ ಇದ್ದಾರೆ ಜನರು ಪರವಾಗಿರ್ತಕ್ಕಂಥ ಯಾವುದೇ ಇರಲಿ ಅವ್ರಿಗೆ ಬೆಂಬಲ ಕೊಡುವಂಥದ್ದು ಒಬ್ಬ ಸ್ವಾಮೀಜಿ ಕೆಲಸ ಹೌದು ನಿಮ್ಮಂಥ ಯುವಕರ ಕೆಲಸ ಹೌದು ನಿಮ್ಮಂಥ ಜನರ ಕೆಲಸ ಹೌದು ಆ ಹಿನ್ನೆಲೆ ಒಳಗೆ ಇವತ್ತು ನಾವೆಲ್ಲರೂ ಕೂಡಿ ಅವರಿಗೆ ನೈತಿಕವಾದ ಬೆಲೆ ಕೊಟ್ಟು ಬಲ ಕೊಟ್ಟು ಯಾಕೆಂದರೆ ಅವ್ರ ಮುಖಾಂತರವಾಗಿ ಒಂದು ನಾಡಿನ ಅಭಿವೃದ್ಧಿ ಆಗಲಿ ಉತ್ತರ ಕರ್ನಾಟಕ ಬೆಳವಣಿಗೆ ಆಗಲಿ ಈ ಮೂಲಕವೇ ಉತ್ತರ ಕರ್ನಾಟಕದ ಕೃಷ್ಣಾ ನದಿಗೆ ನ್ಯಾಯ ಸಿಗಲೇನೇ ಕಾರಣಕ್ಕೋಸ್ಕರವಾಗಿ ನಾವೆಲ್ಲರೂ ಅವ್ರ ಜೊತೆ ಇರ್ತಕ್ಕಂಥದ್ದು ಹಾಗಾಗಿ ಪ್ರತಿನಿತ್ಯ ದಿನ ದಿನಕ್ಕೆ ಅವರ ವಿರೋಧಿ ಶಕ್ತಿಗಳು ಅವ್ರಿಗೆ ಎಷ್ಟೇ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ನಿಮ್ಮಂತ್ರ ಕೋಟ್ಯಾಂತ ಜನರ ಹೃದಯದ ಪ್ರೀತಿ ಯಾರನ್ನೂ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಇವತ್ತು ಮತ್ತೊಮ್ಮೆ ಸಾಬೀತುಪಡಿಸೋ ಕೆಲಸ ಮಾಡಿದರೆ ಆ ಹಿನ್ನೆಲೆ ಒಳಗೆ ಇವತ್ತು ವಿಶ್ವಗುರು ಬಸವಣ್ಣವರ ಜಯಂತಿ ಬಸವಣ್ಣವರು ನಮಗೆ ಕಾಯಕ ಕೊಟ್ಟಿದ್ದಾರೆ ದಾಸೋಹ ಕೊಟ್ಟಿದ್ದಾರೆ ಶಿವಯೋಗ ಕೊಟ್ಟಿದ್ದಾರೆ ಆ ಮೂರು ಸೂತ್ರಗಳನ್ನು ಅಳವಡಿಸಿಕೊಂಡು ನಾವೆಲ್ಲರೂ ಸಹ ಬಸವ ಭಕ್ತಿರುದ್ರ ಇಟ್ಕೊಂಡು ರಾಷ್ಟ್ರವನ್ನು ಕಟ್ಟುವಂಥ ಕೆಲಸವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಇವತ್ತು ಏರ್ಪೋರ್ಟ್ಗೆ ಬಂದಂಥ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಕರ್ತರ ಪ್ರಶ್ನೆ ಇದ್ದರು ನಾವು ಧರ್ಮಗುರುಗಳು ಶಾಸ್ತ್ರವನ್ನು ಇಡೋ ಸಂದರ್ಭದಲ್ಲಿ ಕೈಲಿ ವಚನ ಸಾಹಿತ್ಯ ಇಟ್ಕೊಂಡು ಧರ್ಮ ಪ್ರಸಾರ ಮಾಡ್ತೀವಿ ಸನ್ಮಾನ ಪ್ರಧಾನಮಂತ್ರಿಗಳು ಈ ದೇಶ ಹೊಡೆಸ್ಲಿಕ್ಕೆ ಧರ್ಮಗಳು ರಕ್ಷಣೆ ಅಂತಂದ್ರೆ ಧರ್ಮ ರಕ್ಷಣೆಗೋಸ್ಕರ ಯುದ್ಧಕ್ಕೆ ಬರಲಿಕ್ಕೆ ಸಿದ್ರಿದ್ದೀವಿ ಎನ್ನುವಂಥ ಮಾತನ್ನು ಇವತ್ತು ನಾನು ಮಾಧ್ಯಮಗೋಷ್ಠಿ ಹೇಳಿದ್ದೀವಿ ಹಾಗಾಗಿ ಮೊದಲು ರಾಷ್ಟ್ರಧರ್ಮ ಉಳಿಬೇಕಾಗಿದೆ ರಾಷ್ಟ್ರದಲ್ಲಿ ನಡೆಯಲಿಕ್ಕೋಸ್ಕರವಾಗಿ ಪ್ರತಿಯೊಬ್ಬ ಯುವಕರು ಸಹ ನಮ್ಮ ಸೈನಿಕರಿಗೆ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಎಲ್ಟು ಸೇರ್ಕೊ ಮಾಡೋಣ ಅದನ್ನೇ ಬಸವನಿರ್ತಕ್ಕಂಥದ್ದು ಬಸವಣ್ಣವರು ಕಲ್ಯಾಣದ ಪ್ರಧಾನಮಂತ್ರಿಯಾಗಿ ರಾಷ್ಟ್ರವನ್ನು ಕಟ್ಟಿದ್ರು ಅನುಭವ ಮಂಟಪದ ಒಡೆಯರಾಗಿ ಧರ್ಮವನ್ನು ಕಟ್ಟಿದ್ರು ಹಾಗಾಗಿ ನಾ ರಾಷ್ಟ್ರವನ್ನು ಕಟ್ಟಲಿಕ್ಕೂ ಸನ್ನದರಾಗೋಣ ಧರ್ಮವನ್ನು ಕಟ್ಟಲಿಕ್ಕೂ ಸನ್ನದರಾಗೋಣ ಅಂತಹ ಒಂದು ಇಡೀ ಒಂದು ಸಮಾಜ ಹೆಂಗಿರಬೇಕು ಅಂತ ಇಡೀ ದೇಶದಲ್ಲಿ ಮೊದಲ ಬಾರಿ ತೋರಿಸಿಕೊಟ್ಟು ಅಂಥ ಬಸವಣ್ಣವರು ಆ ಒಳಗೆ ಪ್ರಥಮ ಪಾರ್ಲಿಮೆಂಟನ್ನು ಕಟ್ಟಿರ್ತಕ್ಕಂಥ ಬಸವಣ್ಣವರ ಕೀರ್ತಿ ಇವತ್ತು ಮುಗಿಲೆ ಬೆಳೆದಿದೆ ಬಹುತೇಕ ನಮ್ಮ ಯತ್ನಗೌಡರು ಸಹ ಬಸವಣ್ಣವ್ರು ಯಾವ ರೀತಿಯಾಗಿ ರಾಷ್ಟ್ರವನ್ನು ಮತ್ತು ಧರ್ಮವನ್ನು ಕಟ್ಟುವಂಥ ಕೆಲಸ ಮಾಡಿದರೆ ಅದೇ ಪರಂಪರೆಯಲ್ಲಿ ಅವರು ರಾಷ್ಟ್ರ ಮೊದಲು ಧರ್ಮ ನಂತರ ಅಂತ ತಿಳ್ಕೊಂಡು ರಾಷ್ಟ್ರಮಟ್ಟ ಧರ್ಮವನ್ನು ಕೂಡಿ ಕಟ್ಟುವಂಥ ಕೆಲಸವನ್ನು ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ ಆ ಹಿನ್ನೆಲೆ ಒಳಗೆ ನಾವು ನೀವು ಎಲ್ಲರೂ ಸೇರಿಕೊಂಡು ಆ ಬಸವ ಪಥದಲ್ಲಿ ಸಾಗುವಂಥ ಕೆಲಸವನ್ನು ಎಲ್ಲರೂ ಕೂಡ್ಕೊಂಡು ಮಾಡೋಣ ಏನೋ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದೇ ರೀತಿಗೆ ಏನು ಮೊನ್ನೆ ದಿವಸ ವಿಜಾಪುರದಲ್ಲಿ ಸರ್ವಧರ್ಮದವ್ರು ಕೂಡ್ಕೊಂಡು ಇಲ್ಲೇ ನಮ್ಮ ದಯಾಸಾಗರ ಪಾಟೀಲ್ ಅದಾರೆ ಸರ್ವಧರ್ಮದ ಜನರು ಕೂಡಿಕೊಂಡು ಮೇ ಹನ್ನೊಂದನೇ ತಾರೀಕು ಸುಮಾರು ಹತ್ತು ಲಕ್ಷ ಮಂದಿ ಕೂಡಿ ರಾಷ್ಟ್ರೀಯ ರ್ಯಾಲಿ ಮಾಡಿ ಗೌಡರಿಗೆ ನಾವು ದೊಡ್ಡ ರೀತಿಯಾಗಿರ್ತಕ್ಕಂಥ ಬೆಂಬಲ ಕೊಡಬೇಕು ಅಂತೇಳಿ ನಾವೆಲ್ಲರೂ ಸೇರಿಕೊಂಡು ಆವತ್ತು ಸಭೆ ಮಾಡಿದ್ವಿ ಆ ಸಭೆ ಮಾಡಿದ ತಕ್ಷಣವೇ ನನಗೂ ಒಂದು ರೀತಿಯಾಗಿರ್ತಕ್ಕಂಥ ಮಾನಸಿಕ ಕಿರುಕುಳ ಒಂದು ಮಾಡುವಂಥ ಕೆಲಸ ಮಾಡಿದರು ಯಾರೆಷ್ಟೇ ಮಾನಸಿಕ ಕಿರುಕುಳ ಒಂದು ಕೆಲಸ ಮಾಡಿದರೂ ಸಹ ಅವ್ರ ಮೇಲೆ ಇಷ್ಟಿರ್ತಕ್ಕಂಥ ನಾವೇನಿವತ್ತು ಅವರೊಂದು ಒಳ್ಳೆಯ ಕೆಲಸಕ್ಕೆ ನೈತಿಕ ಬೆಂಬಲ ಕೊಟ್ಟಿದ್ದೀವಿ ಸಾವಿರ ಜನ ಸಾವಿರ ಟೀಕೆ ಮಾಡಲಿ ಸಾವಿರ ಟೀ ಪಿ ಟಿಪ್ಪಣಿ ಮಾಡಲಿ ಗೌಡರು ಒಳ್ಳೆ ಕೆಲಸ ಮಾಡೋ ಸಂದರ್ಭದೊಳಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮಂದಿ ಕೂಡ ಮಟ್ಟಿಗೆ ನಾವು ಸನ್ನದರಾಗೋಣ ಎನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತೀನಿ ಹಾಗಾಗಿ ಒಳ್ಳೆ ಜನ ಕೂಡಿ ಒಳ್ಳೆಯ ಕೆಲಸ ಮಾಡಿಕೊಣ ದುಷ್ಟ ವ್ಯಕ್ತಿಗಳು ಏನೇ ಟೀಕೆ ಮಾಡಲಿ ಏನೇ ಕಷ್ಟ ಕೊಡಲಿ ಧೈರ್ಯವಾಗಿ ಹಿಂಬಡಿಸೋ ಪ್ರಯತ್ನವನ್ನು ಎಲ್ಲರೂ ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭ ತಿಳಿಸ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಬಸವ ಜಯಂತಿ ಶುಭಾಶಯ ಅರ್ಪಿಸಿ ಎರಡು ಮಾತು ಇರ್ತೀನಿ ಶರಣಿ ಶೆತೀನಿ ಶ್ರೀಪರಮ್ಮ ಪೂಜಾ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಧನ್ಯವಾದಗಳು ತಿಳಿಸ್ತಾ ಅದೀಗ ಕಾರ್ಯಕ್ರಮದ ಅಂತಿಮ ಘಟ್ಟ ವದನಾರ್ಪಣೆ ಅದಕ್ಕಿಂತ ಮುಂಚೆ ಇವತ್ತು ನಂದು ಕಡಗಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಜಗಜ್ಯೋತಿ ಮಹಾತ್ಮ ಬಸವೇಶ್ವರ ಅವರ ಜಯಂತಿ ಅಂಗವಾಗಿ ಸನ್ಮಾನ್ಯ ಶ್ರೀ ಬಸನ್ಗೌಡ ಪಾಟೀಲ್ ಯತ್ನಾಳ್ ಹಾಗೂ ಪರಮ ಪೂಜ್ಯ ಬಸವ ಜಯ ಮೃತ್ಯುಂಜಯ ಶ್ರೀ ಪರಮ ಪೂಜ್ಯ ಬಸವ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳಿಗೆ ಧನ್ಯವಾದಗಳು ತಿಳಿಸ್ತಾ ಅದೀಗ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ ಅದಕ್ಕಿಂತ ಮುಂಚೆ ಇವತ್ತು ನಂದು ಕಡಗಿ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಜಗಜ್ಯೋತಿ ಮಹಾತ್ಮ ಬಸವೇಶ್ವರ ಅವರ ಜಯಂತಿ ಅಂಗವಾಗಿ ಸನ್ಮಾನ್ಯ ಶ್ರೀ ಬಸನ್ಗೌಡ ಪಾಟೀಲ್ ಯತ್ನಾಳ್ ಹಾಗೂ ಪರಮ ಪೂಜ್ಯ ಬಸವ ಜಯ ಮೃತ್ಯುಂಜಯ